ಬಾಯ್, ಬರೋಣ, ಬಾಯ್.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಮೊದಲನೇದಾಗಿ sorry for the late update. ನಿಮ್ಮೆಲ್ಲರಿಗೂ ಮದುವೆ ವ್ಲಾಗ್ಸ್ ಲೇಟಾಗಿ ಬರ್ತಾ ಇದೆ, ಬಟ್ ಆದಷ್ಟು ಬೇಗ ಇನ್ಮೇಲೆ ವೀಕ್ಲಿ ಟೂ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಎರಡು ವ್ಲಾಗ್ ಹಾಕ್ತೀನಿ. ಆ್ಯಂಡ್ ಇದೆಲ್ಲ ಬಂದು ನಮ್ಮ ಮನೆ ಮದುವೆ ಇದ್ದಿದ್ದು ಐದು ಆರು ಏಳು ಡಿಸೆಂಬರಲ್ಲಿ. ಸೊ ನಾಲ್ಕನೇ ತಾರೀಕು ಚಪ್ರ ಹಾಕ್ತಿದ್ರು. ಬೆಳಿಗ್ಗೆನೆ ಬಂದು ಅಮ್ಮ ಹೇಳಿದರು ಒಂಬತ್ತು ಗಂಟೆ ಒಳಗೆ ಚಪ್ರ ಹಾಕಿರಬೇಕು ಮನೆ ಮುಂದೆ ಅಂತ. ಸೊ ಬೆಳಗ್ಗೆನೆ ಬೇಗ ಬಂದು ಚಪ್ರ ಹಾಕ್ಬಿಟ್ಟು ಹೋದರು ಅವರು ಕೂಡ. ಆ್ಯಂಡ್ ಅವತ್ತೇ ಮೆಹಂದಿ ಹಾಕ್ಸ್ಕೊಂಡು.
ಸೊ ಗೈಸ್, ನಮ್ಮ ಮನೆಯಲ್ಲಿ ಚಪ್ರ ಹಾಕಿಸಿ ಚಪ್ರಕ್ಕೆ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮ ಮನೆ ಚಪ್ರ ಆ್ಯಂಡ್ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಮೋಸ್ಟ್ ನಮ್ಮನೆ ರೋಡಲ್ಲೇ ಇನ್ನೊಂದು ಮದುವೆ ಗೈಸ್, ಅಲ್ಲೊಂದು ಮನೆ, ಅಲ್ಲಿರೋ ಮನೆ ಒಂದು ಅಲ್ಲಿಗೆ. ಸೊ ಅಲ್ಲೊಂದು ಇಲ್ಲೊಂದು ನಡೀತಾ ಇದೆ ನಮ್ಮದು ಡೆಕೋರೇಷನ್.
ಆ್ಯಂಡ್ ಅವತ್ತಿನ ದಿನ ನಾವು ಚೌಟ್ರಿಗೆಲ್ಲ ಸಾಮಾನು ಸಾಗಿಸ್ಬೇಕಾಗಿತ್ತು. ನಮ್ಮ ಅಕ್ಕಂಗೆ ಗೌರಿ ಪೂಜೆ ಮಾಡಿಸ್ತಾರೆ ಧಾರೆ ದಿನ, ಆವಾಗ ಬಾಗ್ನ ಕೊಡಬೇಕು. ಆವಾಗ ಎಲ್ಲ ಐದು ಜನ ಮುತ್ತೈದೆಯರಿಗೆ ಬಾಗ್ನ ಕೊಡಬೇಕಿತ್ತು. ಆ್ಯಂಡ್ ಈ ಗ್ರ್ಯಾಂಡಾಗಿ ಮಾಡಿರೋ ಬಾಗ್ನನ ಅವ್ರ ಅತ್ತೆಗೆ ಕೊಡಬೇಕು.
ಸಾಗಿಸ್ತಾ ಇದ್ದಾರೆ. ನಮ್ಮ ಗೌತಮಣ್ಣ ಬಂದಿದ್ದಾರೆ ತುಮಕೂರಿಗೆ. ಎರಡು ಕಾರ್ ಎರಡು ಕಾರ್ ನಮ್ಮ ಕಾರಲ್ಲಿ ಅಲ್ಲಿ ನಿಂತಿದ್ದ. ಗೌತಮಣ್ಣ ಫುಲ್ ಕೆಲಸ ಮಾಡ್ತಿದ್ದೆ. ಆಯ್ ಹೇಳಿ ಅಣ್ಣ.
ಹಾಯ್.
Package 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 packed. ಹಾಂ ಆಯಿತಾ, ಇದು ಪ್ಯಾಕ್ಡ್ ಗೈಸ್. ಅಲ್ಲೂ ಫುಲ್ಲು ಮುಂದೆ. ನಮ್ಮ ಚಪ್ರ ಆಮೇಲೆ ತೋರಿಸ್ತೀನಿ ನೀಟಾಗಿ ಇನ್ನೊಂದ್ಸತಿ. ಓ, ಇಲ್ಲೂ ಇದೆಯಾ ಇನ್ನು? ಬೇಗ ಬನ್ನಿ, ಚೌಟ್ರಿಗೆಲ್ಲ ಸಾಕ್ಸ್ಬಿಟ್ಟು ಬನ್ನಿ.
ಬಾರಪ್ಪ, ಹೋಗಿ ಬರೋಣ.
ಇಲ್ಲ ಹೋಗಿ ಬರ್ರಿ, ನಾನು ಓದ್ಕೋಬೇಕಪ್ಪ.
ನೋಡೋಣ ಎಷ್ಟು ಮಾರ್ಕ್ಸ್ ತೆಗಿ.
ಹ್ಞೂ ನೋಡ್ರಿ ಗೈಸ್, ನಮ್ಮ ಗೌತಮಣ್ಣ ಕ್ರೇಜಿ ಕ್ರೇಜಿಯಾಗಿ ಓಡ್ಸೋದು ಕಾರು. ಅಂಡ್ ಇಲ್ಲಿ ಇವರು ಹೊರಟ್ರು ಕಾರ್ಗೆ ಹಾಕೊಂಡು. ನಿಧಾನವಾಗಿ ಹೋಗ್ಬಿಟ್ಟು ಬನ್ನಿ, ಓಕೆ ಬಾಯ್. ಈ ಕಾರ್ ಹೊರಡ್ತು, ಈ ಕಾರು ಹೊರಡ್ತು. ನಮ್ಮಪ್ಪ ಈಗ ಬರ್ತಾವ್ರೆಲ್ಲ ಕೆಲಸ ಮಾಡಕ್ ಹೋಗಿ.
Hello, hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. So ಇವತ್ತು this is all about ನಮ್ಮ ಅಕ್ಕನ ಮದುವೆ ವ್ಲಾಗ್. ಆ್ಯಂಡ್ ಇವತ್ತು ನಮ್ಮ ಮನೇಲಿ ಫಸ್ಟ್ ಚಪ್ರದ ಶಾಸ್ತ್ರ ನಡೀತಾ ಇದೆ, ಚಪ್ರದ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಲಿಟ್ರಲಿ ಇವತ್ತು ನನಗೆ ಎಕ್ಸಾಮ್ ಕೂಡ ಇದೆ. I don't know how I will face it. And ಎಲ್ಲರೂ ಇದ್ದಾರೆ ಇಲ್ಲಿ, ನಮ್ಮ ಅಕ್ಕ ಫೋಟೋ ತೆಗೆಸ್ಕೋತಾ ಇದ್ದಾಳೆ. ಆ್ಯಂಡ್ ನೋಡೋಣ, let's see ಹೆಂಗಾಗುತ್ತೆ.
ಆ್ಯಂಡ್ ಲಿಟ್ರಲಿ ಹೇಳಬೇಕು ಅಂದರೆ ಹಿಂದಿನ ದಿವಸ ನಾವು ಮಲಗಿದಾಗ ಎರಡು ಗಂಟೆ ಆಗಿತ್ತು. ಆ್ಯಂಡ್ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೀವಿ. ಜಸ್ಟ್ ಟೂ ಅವರ್ಸ್ ಸ್ಲೀಪ್ ಆಗಿತ್ತು. ಆ್ಯಂಡ್ ನಾನು ಓದ್ಕೊತಿದ್ದೆ ಅರ್ಧಂಬರ್ಧ, ಅದೇ ಟೈಮಲ್ಲಿ ಕೆಲಸ ಕೂಡ ಮಾಡ್ತಿದ್ದೆ. ಆ್ಯಂಡ್ ಫಸ್ಟ್ ನಮ್ಮ ಅಕ್ಕನ ಫೋಟೋಸ್ ತೆಗೆದುಬಿಟ್ರು, ಸಿಂಗಲ್ ಫೋಟೋಸ್. ಆ್ಯಂಡ್ ಚಪ್ರನ ಆದಷ್ಟು ಇಲ್ಲೇ ನೋಡಿ, ನಾನು ಕ್ಯಾಪ್ಚರೇ ಮಾಡೋಕ್ಕಾಗಿಲ್ಲ ಫುಲ್. ಸೊ ಆದ್ದರಿಂದ ಆ್ಯಂಡ್ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಈ ವಿಡಿಯೋಸ್ ಎಲ್ಲ ನೋಡಿದಾಗ ಇವಾಗ ಲಿಟ್ರಲಿ. ಆ್ಯಂಡ್ ಇಲ್ಲಿಂದ ಶುರು ಆಗುತ್ತೆ ನಮ್ಮನೆಯ ಮೊದಲನೇ ಶಾಸ್ತ್ರ. ಮೊದಲನೇ ಶಾಸ್ತ್ರ ಬಂದ್ಬಿಟ್ಟು ಬೆಳಗ್ಗಿನ ಜಾವ ಎಣ್ಣೆ ಶಾಸ್ತ್ರ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಎಲ್ಲರೂ ಎಣ್ಣೆ ಶಾಸ್ತ್ರ ಮಾಡಿಕೊಂಡು ನಮ್ಮ ಅಕ್ಕಂಗೆಲ್ಲ ಅರ್ಶಿನ ಹಚ್ಚಿ ಅಂತ ಹೇಳಿದರು. ಅರ್ಶಿನ ಕೂಡ ಎಲ್ಲ ಹಚ್ಚಿ ನಾವೆಲ್ಲರೂ ಹಚ್ಕೊಂಡು ನಾವು ಎಣ್ಣೆ ಶಾ ಎಣ್ಣೆ ಸ್ನಾನ ಮಾಡಿಕೊಂಡು ಅದಾದಮೇಲೆ ಫಸ್ಟ್ ಸ್ಟಾರ್ಟ್ ಆಗೋದೇ ಚಪ್ರದ ಪೂಜೆ. ಚಪ್ರದ ಪೂಜೆಗೂ ಮುಂಚೆ ನಮ್ಮನೆ ಮಾಡಿ ನಮ್ಮನೆ ಕಡೆ ಮಾಡೋದು ಮಲ್ನೀರಂತ ಮಾಡ್ತಾರೆ. ಇಬ್ಬರು ಅಮ್ಮ ಮತ್ತು ಅಕ್ಕ ಇಬ್ರಿಗೂ ಮಾಡ್ತಾರೆ. ಸೊ ಇಲ್ಲಿ ಮಲ್ನೀರೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಇಬ್ರಿಗೂ ನಮ್ಮಮ್ಮಂಗೆ ಆ್ಯಕ್ಚುಲಿ ಅವ್ರ ತವ್ರ ಮನೆಯಿಂದ ಸೀರೆ ಕೊಡಬೇಕು, ಅದನ್ನು ನಮ್ಮ ಮಾವ ಕೊಡ್ತಾರೆ. ಸೊ ಇಲ್ಲಿಂದ ಎಲ್ಲ ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಸ್ವಲ್ಪ ರಾ ಆಗಿಡೋಕ್ಕೆ ವೀಡಿಯೋಸ್ನ, because ನಿಮಗೂ ಗೊತ್ತಾಗಲಿ ಹೇಗೆಲ್ಲ ಮಾಡ್ತಾರೆ ನಮ್ಮನೆ ಕಡೆ ಶಾಸ್ತ್ರಗಳು, ಏನೇನು ಸಂಪ್ರದಾಯ ಅಂತ. ಸೊ ಬಟ್ ನಮ್ಮನೆ ಕಡೆ ಎಲ್ಲ ತುಂಬ ಜಾಸ್ತಿ ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ತಾರೆ. ಬಟ್ ಜಾಸ್ತಿನೇ ಆಗೋಯ್ತು, ನಾನು ಜಾಸ್ತಿ ವೀಡಿಯೋಸ್ ಏನೂ ಕ್ಯಾಪ್ಚರೇ ಮಾಡಲಿಕ್ಕಾಗಲಿಲ್ಲ. ಬಟ್ ಆದಷ್ಟು ಟ್ರೈ ಮಾಡಿದ್ದೀನಿ ನಿಮ್ಮೆಲ್ಲರಿಗೂ ಅಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡೋದಕ್ಕೆ. ಆ್ಯಂಡ್ ಇಡೀ ಫೋಟೋಗ್ರಫಿ ಮಾಡಿದ್ದಿದ್ದು ನಮ್ಮ ಆನಂದ್ ಫೋಟೋಗ್ರಫಿ ಅವರು. ಆ್ಯಂಡ್ ಎಲ್ಲನೂ ನೆಕ್ಸ್ಟ್ ನೆಕ್ಸ್ಟ್ ಅಪ್ಡೇಟ್ಸ್ ಕೊಡ್ತೀನಿ. ಬನ್ನಿ, let's get started to this vlog.
ಇಡಿ ಇನ್ನೊಂದ್ಸರಿ, ಇನ್ನೊಂದ್ಸರಿ. ಓಕೆ.
ನೀವೇ ನೀವೇ ಇಟ್ಕೊಂಡು ಹಾಕ್ರಿ.
ಇದು ಲೋಟ ಇಟ್ಕೋಬೇಕಲ್ಲ ಒಂದ್ ನಿಮಿಷ.
ನೀವೇ
ಹಾ, ಬಂದೆ ಬಂದೆ ಬಂದೆ.
ಪಾಪ ಕೈಯಲ್ಲಿ ಹಿಡ್ಕೊಳ್ಳಿ.
ಯಾರು ಒಬ್ರು ಒಂದು ಇಟ್ಕೊಂಡಿರೋರು ಇಟ್ಕೊಡ್ರಿ, ಅವ್ರು ಎರಡು ಇಟ್ಕೊಂಡಿರಿ.
ಕೊಡಿ ಕೊಡಿ.
ಓಂ ಇಮಮ್ಮೇ ವರ್ಣ ಬಗ್ಬೇಕು ಇನ್ನು. ಇಮಮ್ಮೇ ವರ್ಣ ಶ್ವದೇಹವ ಮಧ್ಯ ಚಮಣಯ ವಾಮವಸ್ತ್ರ. ಸ್ವಲ್ಪ ಸ್ವಲ್ಪ ಹಾಕ್ರಿ. ವಾಮವಸ್ತ್ರ ಬದಲಾಯಿಸ್ಕೊಳ್ಳಿ ಜಾಗ.
ಹಾ, ಸಾಕು ಮೂರು. ಹಾ, ನೀವು ನೀವು ಆ ಕಡೆ ಬಗ್ಗಿ.
ವಾಮವಸ್ತ್ರ ಮೂರ್ ಸರಿ ಹಾಕ್ಬೇಕು ಇನ್ನು.
ಹಾ ಹಾ. ಅಲ್ಲ, ನೀವು ಅವ್ರ ಮೇಲೆ ಬಗ್ಗಿ ಲಕ್ಷ್ಮಿ ಅವರೇ.
ವಾಮವಸ್ತ್ರ ಬದಲಾಯಿಸಿ ಜಾಗ ಬದಲಾಯಿಸಿ. ನೀನ್ ಈ ಕಡೆ ಹೋಗೋ, ಅವ್ರು ಆ ಕಡೆ ಬರ್ಲಿ. ವಾಮವಸ್ತ್ರಾಚ್ಗೆ ತತ್ವಾಯಾಮಿ ಬ್ರಹ್ಮಣ. ಆ ಜಾಗಕ್ಕೆ ಹೋಗ್ಬೇಕು ನೀನು, ಆ ಕಡೆಗೆ ಇಳಿದ್ಬಿಡು ಚಾಪೆ ಮೇಲೆ.
ಹ್ಮ್, ಈ ಕಡೆ ಬಾರಪ್ಪ.
ನಿಧಾನ ನಿಧಾನಕ್ಕೆ ಹೇಳಿ
ನೀವು ಹಂಗೆ
ನಿಧಾನ.
ಮಾಡಿಸಿ.
ನಿಧಾನಕ್ಕೆ ಮಾಡ್ರಿ.
ಹಾ, ನೀವು ಬಗ್ಗಿ ಲಕ್ಷ್ಮಿ ಅವರೇ.
ನೀವು ಬಗ್ರಮ್ಮ ನೀವು. ವಾಮವಸ್ತ್ರಾಚ್ಕೆ ತತ್ವಾಯಾಮಿ ಬ್ರಹ್ಮಣ ವಂದಮಾನ ಸದಾಶಾಃ ತೇಜಮಾನೋ ಅವಿರ್ಭಿಃ ಅಹೇಗಮಾನೋ ವೃಣಯ ಭೋದೃಶಿಕಂ ಸಮಾನ ಆಯು ಪ್ರಮೋಷೀಃ ತ್ವನ್ನೋ ಅಗ್ನೇ ವರುಣಸ್ಯ ವಿದ್ವಾಂ ದೇವಸ್ಯ ಹೇಡೋ ವಯಾಸಿಶಿಷ್ಟಾಃ ಯಜಿಷ್ಠೋ ವಹ್ನಿ ತಮಶೋಷುಚಾನೋ ವಿಶ್ವಾದ್ವೇಷಾಗುಂಸಿ ಪ್ರಮುಬುಧ್ಯಸ್ಮತು ಅಶ್ವನ್ನೋ ಅಗ್ನೇ ಮಮೋಗ್ನೇಜಿಷ್ಠೋಸ್ಯಾಂ ವ್ಯುಕ್ತೌ ಅವಯಕ್ಷ್ಮನ
ಹಾ, ಸಾಕು ಸಾಕು ಕಣ. ಇನ್ನೊಂದ್ಸಲ. ಓ, ನೀವು ಈ ಕಡೆ ಬನ್ನಿ ಲಕ್ಷ್ಮಿ ಅವರೇ, ನೀವು ಈ ಕಡೆ ಬನ್ನಿ ಇನ್ನೊಂದ್ಸರಿ. ನೀನ್ ಬಗ್ಗಪ್ಪ ಈ ಕಡೆ ಬರಣಿ. ಅವ್ರ ಮೇಲೆ ಸ್ವಲ್ಪ. ನೀವು ಈ ಕಡೆ ಇನ್ನೊಂದ್ಸರಿ ಲಾಸ್ಟ್ ಲಕ್ಷ್ಮಿ ಅವರೇ ಆ ಕಡೆ.
ನೀವು ಬಗ್ಗೆ
ಹಾ ಹಾ ನೀವು ಹಂಗೆ ಪೂರ್ತಿ ಬಗ್ರಿ. ಅವಯಕ್ಷ್ಮನ ವರ್ಣಗಂ ರರಾಣೋ ವೀಹಿಮಡೇಕಗುಂ ಸುಹುವೋ ನ ಯೇದಿ ಮುಹೂರ್ತಸ್ತು ಮುಹೂರ್ತೋ ಸ್ಥಿತ್ಯನುಗೃಹ್ಣಂತು ಸುಮುಹೂರ್ತೋ ಅಸ್ತು ಸುಪ್ರತಿಷ್ಠಿತಮಸ್ತು. ಆ ಲೋಟಗಳು ಅಲ್ಲೇ ಇಟ್ಟು ಅದರಲ್ಲಿರೋ ಕಾಯಿ ನೀರು ತಗೊಳ್ಳಿ.
ಉಂಗುರ ನಂಗೇನಾ?
ನೀವು ನೀವೇ ತಗೊಳ್ಳೋದು, ಬೇರೆ ಮಾಡ್ತಾ.
ಹ್ಞೂ, ಎಲ್ಲ ಆದ್ಮೇಲೆ ಕೊಡ್ತೀವಿ, ಈಗಲೇ ಬೇಡ.
ಬೇಡವಾ?
ಹಾಂ,
ನೀವು ಭಾರಿ ಬುದ್ಧಿವಂತರು.
ಏಳನೇ ತಾರೀಕು
ಹಾ.
ಹ್ಞೂ, ಆ ಸೀರೆ ಕೊಡು, ಕುಂಕುಮ ಕೊಟ್ಟು
ಅಲ್ವೇನಣ್ಣ?
ಸೀರೆ ತಗೊಂಡ್ ಬನ್ನಿ.
ಅಲ್ಲೇ ತಗೊಳ್ಳಿ. ಅದನ್ನ ಉಟ್ಕೊಂಡೇ ನಾನು ಕೂತ್ಕೋಬೇಕು ಅಂತ ಕೊಟ್ಬಿಟ್ಟು ಆ ಸೀರೆ ಹಂಗೆ ಸುಮ್ಮನೆ ಹೆಗ್ಲ ಮೇಲೆ ಹಾಕಿ, ಅದು ಒದ್ದೆ ಬಟ್ಟೆಲಿ ಆರತಿ ಮಾಡಂಗಿಲ್ಲ ಅದಲ್ಲ, ಅದಕ್ಕೇನೆ ಅದನ್ನ ಸುಮ್ಮನೆ ಮೇಲೆ ಹಾಕಿರೋದು.
ಹ್ಮ್. ಹಾ. ಸರ್, ಒದ್ದೆ ಇದೆ. ಹಾ. ಹಾ. ಅಲ್ಲ, ನೀವು ಕೊಡ್ತೀರ?
ಕೊಡಿ, ಅವರೇ ಕೊಡ್ಲಿ, ಇಟ್ಕೊಳ್ಳಿ.
ಏ ಕೊಡಿ
ಕೊಡಿ, ಆಶೀರ್ವಾದ ಮಾಡ್ರಿ, ಇಟ್ಕೊಳ್ಳಿ.
ಏ, ತಗೊಳ್ಳಿ.
ಕೊಡಿ ನೀವು.
ಓಂ ಹರ್ಯಾ
ಅಲ್ಲ, ನೀವೇ ಕೊಡ್ ಬನ್ನಿ.
ನೀ ಕೊಡ್ಬೇಕು, ಕುಡಿಲ್ಲ ಪೇಪರ್ ಕುಡಿಲಿ.
ಹಾ, ತಗೊಳ್ಳಿ.
ಆ ಇಲ್ಲಿ ಕುಡಿಲಿ ಪೇಪರ್.
ಹರ್ಯಾತ್ಯಾನಂತರಾಯ ಸರ್ವಂಜಯತಿ.
ಕಾಣಿಸ್ಬಾರ್ದಪ್ಪ ಅಂತಿಗಿರಿ. ಇಲ್ಲ ಸರ್, ಓಕೆ.
ನಾಂದಿ ಮಹೋತ್ಸವದಲ್ಲಿ ಆ ಇವ್ ನಿಮ್ಮ ತಂದೆ ಇದ್ದಾರೇನಮ್ಮ?
ಇಲ್ಲ ಇಲ್ಲ ಮೇಡಮ್, ಸರ್, ಇಲ್ಲ ಇಲ್ಲ.
ನಾಂದಿ ಮಹೋತ್ಸವದಲ್ಲಿ ಶ್ರೀಮತಿ ನೀವು ತಾಯಿ ಇದ್ದಾರ?
ಇಲ್ಲ.
ಹಾ, ತಾಯಿ ತಂದೆ ಯಾರಿಲ್ಲ, ಇವರು ತಮ್ಮ.
ಯಾರಿಲ್ಲ, ಎಲ್ಲ ಅವನೇ, ತಂದೆ ತಾಯಿ ಎಲ್ಲ ಅವನೇ.
ಓ, ನಾಂದಿ ಮಹೋತ್ಸವದಲ್ಲಿ ಮಹಾರಾಜಶ್ರೀ ನಿಮ್ಮ ಹೆಸರು ಹೇಳಿ ಸರ್.
ಆತ. ಹಾ.
ಸತೀಶ್.
ಸತೀಶ್ ರವರು ತಮ್ಮ ತಂಗಿಗೆ ಮತ್ತು
ಅಕ್ಕ ಅಕ್ಕ.
ಗೋತ್ರ
ಅಕ್ಕರವರಿಗೆ ನಮಸ್ಕಾರ ಪೂರ್ವವಾಗಿ ಮಟ್ಟುಕೊಟ್ಟಂತ ಪಟ್ಟುವಾಳಿ ಪೀತಾಂಬರಗಳು ತಗೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಇಲ್ಲಡಿ ಇಲ್ಲಡಿ, ಓಕೆ, ಇಲ್ಲಡಿ ಇಲ್ಲಡಿ. ಬಾಯ್. ನಗ್ಬೇಕು ಸತೀಶ ಸ್ವಲ್ಪ.
ಇಟ್ಕೊಳಮ್ಮ.
ಆರತಿ ಮಾಡಿ, ಆರತಿ ಮಾಡಿ, ಆರತಿ ಮಾಡಿ.
ಆಡೆ.
ಇಬ್ರಾನ
ಹರ್ಯಾತ್ಯಾನಂತರಾಯ ಸರ್ವಸ್ತೋಮೋತಿರಾತ್ರ ಜಯತಿ ಜಯತಿ ಇತಿ ಜಯತಿ. ಕೊಟ್ಬಿಡಿ ದುಡ್ಡು ಅವ್ರ ಕೈಗೆ, ಅಲ್ಲೇ ಹಾಕ್ಬಿಡಮ್ಮ ಎಲ್ಲ.
ಇಲ್ಲೇ ಹಾಕ್ಬಿಡ.
ಅಮ್ಮ, ನೀವೀಗ ಇಬ್ಬರೇ ಏನ್ ಮಾಡ್ಬೇಕು ಅಂದ್ರೆ ಮುಂದ್ಗಡೆ ಪೂರ್ವಕ್ಕೆ ಹಂಗೆ ಹೋಗಂಗ್ ಮಾಡಿ ಉತ್ತರಕ್ಕೆ ಹೋಗ್ಬೇಕು ಆ ಕಡೆಗೆ ಒಂದ್ ಸ್ವಲ್ಪ.
ಕೊಟ್ಬಿಡಮ್ಮ.
ಅವ್ರು ಬಿಟ್ಕೊಡು,
ಅಲ್ಲ, ನೀವೇ ಹೋಗಿ ಒಂದೆರಡು ಹೆಜ್ಜೆ ಹಾಕಿ ಆ ಕಡೆ ಹೋಗಿ.
ಹಾ, ಆಮೇಲೆ ಉತ್ತರಕ್ಕೆ ಕೊಟ್ಬಿಡಿ.
ಅವ್ರು ಬಿಟ್ಕೊಡು.
ಮರ್ತೋಗುತ್ತೆ.
ನೀನು ನೀನು ಹಾಗೆ ಪುಟ್ಟ.
ನೀನು ಹಂಗೆ ಮುಂದಕ್ಕೆ ಉತ್ತರಕ್ಕೆ ಒಂದ್ ಸ್ವಲ್ಪ ಹೋಗಿ ಒಳಕ್ ಹೋಗಿ
ಒಂದ್ ಹ್ಮ್ ಈ ಕಡೆ ಬಂದ್ಬಿಡಿ ಸಾಕು ನೀವು. ಹಾ, ಈ ಕಡೆ ಬಂದ್ಬಿಡಿ.
ಬನ್ರಿ, ಹೋಗಿ. ಸೀರೆ ಅಲ್ಲೇ ಉಟ್ಕೊಂತೀವ್ರ ಹೆಂಗೆ? ಬೇಗ ಬರ್ಬೇಕು, ಚಪ್ಪಲ್ ಪೂಜೆ ಮಾಡ್ಬೇಕು. ಅಕ್ಕ ವಿವಾಹ
ವಿವಾಹ
ಆನೆ ಮಾಡಿಲ್ಲ.
ಮಂಟಪಾಧಿಷ್ಠಾನ ದೇವತಾ ಉದ್ದೇಶ ವಿವಾಹ ಮಂಟಪಾಧಿಷ್ಠಾನ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಶಕ್ತಿ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜಾಂಚ ಕರಿಷ್ಯೆ.
ಮಂಟಪಾಧಿಷ್ಠಾನ ದೇವತಾ ಉದ್ದೇಶ ವಿವಾಹ ಮಂಟಪಾಧಿಷ್ಠಾನ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚ್ಶಕ್ತಿ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜಾಂಚ ಕರಿಷ್ಯೆ.
ಕಬ್ಬನ್ ಮೇಲೆ ಪೂಜೆ ಮಾಡಿ ಇಲ್ಲಿಗೆ ಬನ್ರಿ. ತದಂಗ ಆವಾಹನ ಕುರ್ಯಾತ್. ಹೂವು ಅಕ್ಷತೆ ಕೈಲಿಟ್ಕೊಳ್ಳಿ.
ತೊಳಿ ಹೂವು ಹಾಕ್ಸ್ತೊಳಿ ನೀನು.
ಗೆಡ್ಡೆ ಇದೆ ನೋಡಿ.
ಓಂ ಬ್ರಹ್ಮದೇವಾನಾಹಂ ಪದವಿ ಕವೀನಾಂ, ಇಲ್ಲಿ ಬನ್ನಿ ಇಲ್ಲಿ. ಬ್ರಹ್ಮದೇವಾನಾಹಂ ಪದವಿ ಕವೀನಾಂ ಶಿರ್ವಿಪ್ರಾಣಾಂ ಐಶೋ ಮೃಗಾಣಾಂ ಶೇನೋ ಮೃದ್ರಾಣ ನಾಗಸ್ವತಿ ತಿರುವನ ನಾಗಂ ಸೋಮ ಪವಿತ್ರಮತ್ತೆ ತಿರೇಬನ್ನ. ಓಂ ಆ ಹೂವು ಹಾಕ್ಸ್ದೆ ಕೈಲಿರೋದನ್ನ ಚಪ್ರದ ಮೇಲೆ ಬೀಳಂಗೆ ಹಾಕ್ಬೇಕು. ಓಂ ಭೂಃ ಭುವಃ ಸ್ವಃ ಭೋರ್ಭುವ ಸ್ವಃ ಬ್ರಹ್ಮಾಣಮಾವಾಹಯಾಮಿ. ಇನ್ನೊಂದು ಸರಿ ತೊಳಿ. ಓಂ ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾ ನಿದದೆ ಪದಂ ಸಮೂಢಮಸ್ಯ ಪಾಗಂ ಸುರೇ. ಓಂ ಭೂಃ ಭುವಃ ಸುವಃ ಭೋರ್ಭುವ ಸ್ವಃ ಮಹಾವಿಷ್ಣುಂ ಆವಾಹಯಾಮಿ. ಇನ್ನೊಂದು ಸರಿ ತೊಳಿ.
ಮಹಾವಿಷ್ಣು ಮಾವ
ಕದ್ರುದ್ರಾಯ ಪ್ರಚೇತಸೆ ಮೈದುಷ್ಠಮಾಯ ತದ್ವಸೆ ಓಚೇಮ ಶಂತಮಗಂ ಹೃತೆ.
ಕೈ ನೀನು ನಿಧಾನಕ್ಕೆ ಹಾಕ್ಬೇಕಮ್ಮ, ಕಚ್ಕೊಂಡು ಇಟ್ಕೊಂಡಿದ್ಯಾ ನೀನು ಜೋರಾಗಿ
ಓಂ ಭೂಃ ಭುವಃ ಸುವಃ ಭೋರ್ಭುವ ಸ್ವಃ ಮಹೇಶ್ವರಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸುರಭಿರಮೃತೇ ಕರೋಮಿ.
ಮಹೇಶ್ವರ ಮಾವಾಹಯಾಮಿ.
ವಿವಾಹ ಮಂಟಪ ಇಲ್ಲಿ ಬನ್ನಿ ನೀವು. ವಿವಾಹ ಅಮ್ಮ ಆ ಕಂಬಗಳಿಗೆ ನೀರೆಲ್ಲ ಹಿಂಗೆ ನೀವು ಇದು ಮಾಡೋದು, ಅರಿಶಿನ ಕುಂಕುಮ ಅಕ್ಷತೆ ಇದು ಗೆಜ್ಜೆ ವಸ್ತ್ರ ಎಲ್ಲ ಇಟ್ಕೊಂಬನ್ನಿ.
ನೀರು ನೀರೆಲ್ಲ ಹಾಕಂತ.
ವಿವಾಹ ಮಂಟಪಾಧಿಷ್ಠಾನ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸನಾರ್ಥಂ ಅಕ್ಷತಾಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ.
ಯಾರೋ ಕರ್ಣ ಅಲ್ಲೈತೆ.
ಸ್ನಪಯಾಮಿ ಸ್ನಾನಂ.
ಯಾಕೋ ಅಲ್ಲೈತೈತಿ.
ಓಂ ಓಂ ಆಪೋ ಒಂದು ಹೂವು ತೊಗೊಂಡು ನೀರು ಪ್ರೋಕ್ಷಣೆ ಮಾಡಿ ಸರ್. ಓಂ ಆಪೋ ಹಿಷ್ಟಾಮಯೋ ಭುವಃ ಸ್ಥಾನ ಊರ್ಜೆ ದದಾತನ ಮಹೇರಣಾಯ ಚಕ್ಷಸೆ ಗೆಜ್ಜೆ ವಸ್ತ್ರ ಕೊಡಿ. ಮಹೇರಣಾಯ ಚಕ್ಷಸೆ ವಿಶ್ವತಮೋರ್ಸಃ ತಸ್ಯ ಭಾಜೇತಿನಃ ಉಷತೀರ್ವ ಮಾತರಃ ತಸ್ಮಾರಂಗಮಾಭುವೋ ಯಸ್ಯ ಕ್ಷಯಾ ಜನ್ಮತ ಆಪೋ ಜನಿಯತಾಚನಃ.
ಒಂದೇಲಿ ಹಾಕ್ಬೇಡ್ರಿ.
ಓಂ ಅವ್ರ ಕೈ ಕೊಡಿ, ತಟ್ಟೆ ಇಸ್ಕೊಡ್ರಮ್ಮ ನೀವು, ಅವ್ರು ಇಡ್ಲಿ ಗೆಜ್ಜೆ ವಸ್ತ್ರ.
ನಾನು ಕೊಡಿ.
ವಿವಾಹ ಮಂಟಪಾಧಿಷ್ಠಾನ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಾಚಮನಂ ಸಮರ್ಪಯಾಮಿ. ಇಮಂ ವಸ್ತ್ರಾಹಾಣಿಕೆ ವಸಾವಸಾತೆ ವರ್ಚಿದ್ರಾವಂತಮಾ ಸರ್ಗಾಃ ಅವಾಹ ಕಿರತಂ ಅಮೃತಾನ್ ವಿಶ್ವಂ ತೈಲ ಮಿತ್ರಾವರುಣೋ ಸಜೇತೆ.
ಹ್ಮ್ ಅದಕ್ಕೆ ಹಾ.
ವಿವಾಹ ಮಂಟಪಾಧಿಷ್ಠಾನ ದೇವತಾಭ್ಯೋ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತಿಯ ಸಾಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಯಜ್ಞೋಪವೀತಾತ್ವಂ ಪುಷ್ಪಾಣಿ ಸಮರ್ಪಯಾಮಿ. ಗಂಧದ್ವಾರಾಂಧರಾದರ್ಶಾನಿತ್ಯಪುಷ್ಟಾಂಕರೀಶ್ವರೀಂ ಈಶ್ವರೀಗಂ ಸರ್ವಭೂತಾನಾಂ. ನಾಲ್ಕು ಕಂಬಕ್ಕೂ ಹಂಗೆ ಅರ್ಶಿನ ಇಟ್ಕೊಂಡ್ ನೋಡಿ. ಈಶ್ವರೇಗಂ ಸರ್ವಭೂತಾನಾಂ.
ಸೊ ನಮ್ಮ ಇಡೀ ಮದುವೆಯಲ್ಲಿ ನಮಗೆ ಸಪೋರ್ಟಾಗಿ ನಿಂತಿದ್ದಿದ್ದು ವೀಣಾ ಆಂಟಿ ಮತ್ತು ಜ್ಯೋತಿ ಆಂಟಿ ಇಬ್ಬರು. ಸೊ ಜ್ಯೋತಿ ಆಂಟಿ ಬಂದು ಪಿಂಕ್ ಕಲರ್ ಸ್ಯಾರಿ ಹಾಕಿದಾರಲ್ಲ ಅವರು. ಆ್ಯಂಡ್ ವೀಣಾ ಆಂಟಿ ಆ್ಯಕ್ಚುಲಿ ಚೂಡಿದಾರ್ ಹಾಕ್ಕೊಂಡು ಆಗಲೇ ನನ್ನ ಜೊತೆ ನಿಂತಿದ್ರು. ಮಲ್ನೀರು ಮಾಡ್ಬೇಕಾದ್ರೆ ನಿಂತಿದ್ರು. ಪಾಪ ಅವ್ರ ಮಕ್ಳಿಗೆ ಟೈಮ್ ಆಯಿತು, ಸ್ಕೂಲಿಗೆ ಬಿಡಬೇಕು ಅಂತ ಅವ್ರು ಹೊರಟ್ಬಿಟ್ರು ಇಲ್ಲಿ ಪೂಜೆ ಮುಗಿಸ್ಕೊಂಡು. ಆ್ಯಂಡ್ ಅವರು Veena aunty cousin, Jyothi aunty cousin ಅವ್ರು ಗ್ರೀನ್ ಕಲರ್ ಸ್ಯಾರಿ. ಸೊ ಎಲ್ಲರೂ ಪಾಪ ಬಂದಿದ್ದರು ಅಷ್ಟೊತ್ತಿಗೆ ಬೆಳಿಗ್ಗೆನೇ ಅವತ್ತು ಚಪ್ರದ ಪೂಜೆಗೆ ಅಂತ. ಆ್ಯಂಡ್ ಖುಷಿ ಆಯಿತು ಎಲ್ಲರೂ ಬಂದಿದ್ದಕ್ಕೆ. ಆ್ಯಂಡ್ ಆ್ಯಕ್ಚುಲಿ ನಮ್ಮ ಅಕ್ಕನೂ ಕೂಡ ಚಪ್ರದ ಪೂಜೆ ಮಾಡಿದ್ಲು. ಅದ್ರದ್ದು ವೀಡಿಯೋ ಏನು ಮಾಡೇ ಇಲ್ಲ. ನಮ್ಮ ಮಾಮ ರೆಕಾರ್ಡ್ ಆ್ಯಕ್ಚುಲಿ ನಮ್ಮ ಮಾವಂಗೆ ಕೊಟ್ಬಿಟ್ಟಿದ್ದೆ ಫೋನು, ಎಲ್ಲ ವೀಡಿಯೋ ಮಾಡು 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 ಅಂತ. Literally I was like full ಕಳ್ಶನೂ ಇಟ್ಕೊಬೇಕು, ಕಳ್ಸ್ಗಿತ್ತಿಯಾಗಿ ನಾನೇ ಈ ಕಡೆ ಅದು ಇದು ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಸೊ ಆದ್ದರಿಂದ ಆ್ಯಂಡ್ ನಮ್ಮ ಮಾವ ಮರ್ತೇ ಹೋಗಿದ್ದಾರೆ. ಅಯ್ಯೋ ನಾನು ರೆಕಾರ್ಡ್ ಆಗಿದೆ ಅಂದ್ಕೊಂಡೆ, ಅದು ರೆಕಾರ್ಡೇ ಆಗಿಲ್ಲ ಅಂತ ಅಂತಿದ್ರು ಪಾಪ ಅವರು ಕೂಡ. ಆ್ಯಂಡ್ ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ it's happen ಅಂದ್ಕೊಂಡು ಸುಮ್ಮನೆ ಆದೆ ನಾನು. ಬಟ್ ಮತ್ತೆ ಅಟ್ಲೀಸ್ಟ್ ತಕ್ಷಣ ನೋಡ್ಬಿಟ್ಟಾದರೂ ಸ್ಟಾರ್ಟ್ ಮಾಡಿದ್ರಲ್ಲ ಅಂತ. ಆ್ಯಂಡ್ ಅಲ್ಲಿ ನಮ್ಮ ಅಮ್ಮನ ಹಿಂದೆ ನಿಂತಿದ್ದಾರಲ್ಲ ಪಿಂಕ್ ಕಲರ್ ಸ್ಯಾರಿ, ಅವ್ರು ಬಂದು ರಮ್ಯಾ ಅಕ್ಕ ಅಂತ. So she was also the most part, ಸಿಕ್ಕಾಪಟ್ಟೆನೇ ನಮಗೆ like she was like a backbone ಅಂತಲೇ ಹೇಳ್ಬೋದು ಗೈಸ್. ಆ್ಯಂಡ್ ನಮ್ಮ ಇಡೀ ಫ್ಯಾಮಿಲಿ ನಾವು ನಾಲ್ಕು ಜನ ನೋಡಿ ಫೈನಲಿ ನಮ್ಮ ಅಕ್ಕಂದು ಇರೋದು ಚಪ್ರದ ಪೂಜೆ ಮಾಡಿದ್ದು ಒಂದು ಎರಡು ಕ್ಲಿಪ್ಪಿಂಗ್ ನಾವು ನಾಲ್ಕು ಜನ ಇರೋದು ಒಂದು ಸಿಕ್ತು. ಆ್ಯಂಡ್ ಇಲ್ಲಿ ಎಲ್ಲ ಮುತ್ತೈದೆಯರಿಗೂ ಅರ್ಶಿನ ಕುಂಕುಮ ಕೊಡಬೇಕಿತ್ತು ಅಮ್ಮ. ಸೊ ಎಲ್ರಿಗೂ ಕೊಟ್ಟು ಆ್ಯಂಡ್ ನಾವುಗಳು ಪುಟ್ಟ ಮುತ್ತೈದೆ ಇರ್ತಾರ ಅಲ್ವಾ, ಸೊ ನಮಗೂ ಎಲ್ರಿಗೂ ಕೊಟ್ಟು ಅರ್ಶಿನ ಕುಂಕುಮ, ಬಂದಿರೋ ಎಲ್ಲ ಹೆಣ್ಮಕ್ಳಿಗೂ ಅರ್ಶಿನ ಕುಂಕುಮ ಕೊಟ್ಟು. ಆ್ಯಂಡ್ ಇದಾದಮೇಲೆ ನಾವು ಇಲ್ಲಿಂದ ಚೌಟ್ರಿಗೆ ಹೋಗ್ತೀವಿ. ಸೊ ಹೇಗಿರುತ್ತೆ ಏನು ಅಂತ ಎಲ್ಲನೂ ನೋಡಿ ನೀವೇ. ಆ್ಯಂಡ್ ನಮ್ಮ ಅಕ್ಕನ ಮದುವೆ ವ್ಲಾಗ್ಸ್ ಆದಷ್ಟು ಬೇಗ ಬೇಗ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ಮೊಮೆಂಟಲ್ಲಿ ನಮ್ಮ ಅಕ್ಕಂಗೆ ಹಾರ ಹಾಕ್ತಿದ್ರು ಮನೆ ಒಳಗೆ. ಲಿಟ್ರಲಿ ನಾನು ಎಷ್ಟು ಅಳ್ತಿದ್ದೆ ಆವಾಗ ಅಂದರೆ, ಲೈಕ್ ಎಲ್ಲರೂ ಸಮಾಧಾನ ಮಾಡ್ತಿದ್ರು, ಅಳ್ಬೇಡ ಅಳ್ಬೇಡ ಅಂತ. ನನ್ನ ರೂಮಲ್ಲಿ ಒಬ್ಬಳೇ ಬಾಗ್ಲಾಕೊಂಡು ಅಳ್ತಿದ್ದೆ. ನಮ್ಮ ಅಕ್ಕ ಈ ವಿಡಿಯೋ ನೋಡಿದ್ರೆ ಯಾವಾಗ ಅಳ್ತಿದ್ಲಪ್ಪ ಇವಳು ಅಂತ ಅನ್ಕೊತಿರ್ಬೋದು. ಲಿಟ್ರಲಿ ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತು, ನನಗೆ ಆಗಲಿಲ್ಲ ಕಂಟ್ರೋಲೇ ಮಾಡೋಕ್ಕೆ. ಸೊ ಅದಕ್ಕೆ ನಮ್ಮ ಅಕ್ಕಂಗೆ ಹಾರ ಹಾಕ್ಬೇಕಾದ್ರೆ ನಾನು ಅಲ್ಲಿ ಇರಲಿಲ್ಲ ಸ್ವಲ್ಪ ಹೊತ್ತು, ಆಮೇಲೆ ಹೊಟ್ಟೋಗ್ಬಿಟ್ಟಿದ್ದೆ, ರೂಮಲ್ಲಿದ್ದೆ. ಆದಮೇಲೆ ಬಂದು ಕರ್ಕೊಂಡೋದ್ರು, ಎಲ್ಲೋದೆ ಬಾ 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 ಅಂತ ಹುಡ್ಕಕ್ಕೆ ರಮ್ಯಾ ಅಕ್ಕ ಗ್ರೀಷ್ಮ ಇಬ್ಬರೂ ಬಂದಿದ್ದರು. ಸೊ ಅದಾದಮೇಲೆ ಓಕೆ ಫೈನ್ ಅಂತ ನಾನೇ ಎನರ್ಜಿ ಬೂಸ್ಟ್ ಮಾಡ್ಕೊಂಡು ಹೋದೆ. ಆ್ಯಂಡ್ ನನ್ನ ತಂಗಿ ಬಂದಿದ್ಲು, ನನ್ನ ತಂಗಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು she was also like main support ಮಾಡಿದ್ಲು, ನಮಗೆ ತುಂಬಾ ಸಪೋರ್ಟ್ ಮಾಡಿದ್ಲು ನನ್ನ ತಂಗಿ ಕೂಡ. ಪಾಪ ಅವಳು ಅಷ್ಟೊತ್ತಿಗೆ ಬೆಳಿಗ್ಗೆನೇ ಬಂದಳು ಪೂಜೆಗೇನೆ, ಚಪ್ರದ ಪೂಜೆಗೆ. ಮಲ್ನೀರಿಗೆ ಇರಲಿಲ್ಲ ಅವಳು, ಲೇಟ್ ಆಯಿತು ಪಾಪ, ಅವಳು ದೂರದಿಂದ ಬರಬೇಕಿತ್ತು. ಆ್ಯಂಡ್ ಎಲ್ಲರೂ ತುಂಬ ಖುಷಿಯಿಂದ ಇಷ್ಟಪಟ್ಟು ನಮ್ಮ ಅಕ್ಕನ ಮದುವೆ ಮಾಡಿದ್ವಿ ನಾವು. ಬನ್ನಿ ನೋಡ್ಕೊಂಡು ಹೋಗೋಣ ಹೇಗಿರುತ್ತಂತ.
ನೀನು ಹೋಗೋದ ಮೂರು ಜನ ಇಡ್ರಿ, ತೆಗೆಸ್ಕೊಳ್ಳಿ ಫೋಟೋ ನೀವು.
ಜಾಗ ಬೇಕಾ?
ವನಿತಾ ನೀನು ಇಡಪ್ಪ.
ಬರಲ್ಲ ಅಲ್ಲ, ಅದು ಹಿಂದಕ್ಕೆ ಬರಲ್ಲ ಪೂರ್ತಿ ಕ್ಲೀನಾಗಿ.
ಅದೊಂದು ಇದಾಯ್ತು ಬಿಡು.
ನೀವು ಆಪೋಸಿಟ್ ಬನ್ನಿ, ನೀವು ಆ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಇನ್ನು ಪಕ್ಕ ಬನ್ನಿ ಮೇಡಮ್. ಮೇಡಮ್ ನೀವು ಚೂರು ಪಕ್ಕ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೈಟ್.
ಚೇರು ಇದು ಕೊಡ್ಲಾ? ಪ್ಲಾಸ್ಟಿಕ್ ಚೇರ್ ಕೊಡ್ಲಾ?
ಇಲ್ಲ
ಅವ್ರೇನೋ ತೆಕ್ಕೊಂತಾರೆ ಬಿಡಿ.
ಮೇಡಮ್, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ.
ಸರಿ, ನೀವು ಪಕ್ಕ ಹೋಗಿ ಮೇಡಮ್.
ಹತ್ರ ಹೋಗಿ, ಹತ್ರ ಕ್ಲೋಸ್ ಆಗಿ, ಕ್ಲೋಸ್ ಆಗಿ. ನೀವು ಬನ್ನಿ ಹೇಳಿ, ಒಳಗೆ ಬನ್ನಿ. ಹ್ಞೂ, ಮೂರು ಜನ ನಿಂತ್ಕೊಳ್ಳಿ.
ಜೊತೆಗೆ ನಿಂತ್ಕೊಳ್ಳಿ.
ಸ್ವಲ್ಪ ಈ ಕಡೆ ಬನ್ನಿ ಇನ್ನೊಂಚೂರು. ಹಾಂ, ಓಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ, ಸ್ಮೈಲ್.
ಬೇಡ ಬೇಡ. ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ ಆಂಟಿ, ಇಟ್ಕೊಂಡಿದ್ದೀನಿ, ಒಂದು ಆರು ಇಟ್ಕೊಂಡಿದ್ದೀನಿ.
ದಾರ ಇಟ್ಕೊಳ್ಳಿ ಮೇಡಮ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್.
ಮೋಟ ಆಯ್ತು, ಒಂಚೂರು ಉದ್ದನೇ ಇರ್ಬೇಕಾಯ್ತು.
ಹ್ಞೂ, ಕಟ್ಬಿಟ್ರು ಯಾರೋ.
ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಈ ಕಡೆಯಿಂದ.
ಈ ಮೊಮೆಂಟಲ್ಲಿ ನಾನು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿಬಿಟ್ಟಿದ್ದೆ. ಸೊ ಆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಹೊರಟೋಗ್ಬಿಟ್ಟೆ ನನ್ನ ರೂಮ್ಗೆ.
ಏ ಹುಡುಗಿ, ನೀನ್ ಬರ್ಬೇಕು.
ನಾನು ಬರ್ಬೇಕಾ?
ಇನ್ಯಾರು ಕೂತ್ಕೊಂತಾರೆ?
ರೈಟ್ ಲೆಗ್ ಇಡು.
ಅಮ್ಮ ಕಳ್ಸ್ಗೀತಿ ಎಲ್ಲ ಹಿಂದೆ.
ಹ್ಞೂ, ಆಯ್ತು, ಬಾಯ್. ಬರೋಣ, ಬಾಯ್.
ಹಾಂ ಹಾಂ, ತಾಯಿ ಏನು ಪ್ರಣೀತ ಯಾಕೆ ಬರ್ಬೇಕು?
ಆ್ಯಂಡ್ ಎಸ್, ಇಲ್ಲಿಂದ ನಾವು ಚೌಟ್ರಿಗೆ ಹೊರಟ್ವಿ. ಆ್ಯಕ್ಚುಲಿ ಚೌಟ್ರಿಗೆ ಹೋಗಿದ ತಕ್ಷಣ ಎಂಟ್ರಿಲಿ ವೀಡಿಯೋ ಮಾಡ್ಕೋಬೇಕಿತ್ತು, ಬಟ್ ಫೋನೆಲ್ಲ ಮನೆಯಲ್ಲೇ ಮರ್ತುಬಿಟ್ಟು ಹೊರ್ಟೋಗಿದ್ವಿ. ಆ್ಯಂಡ್ ನನ್ನ ಫೋನ್ ಗ್ರೀಷ್ಮ ಹತ್ರ ಇತ್ತು, ಎವ್ರಿಥಿಂಗ್ ಅವಳು ರೆಕಾರ್ಡ್ ಮಾಡ್ತಿದ್ಲು. ಆ್ಯಂಡ್ ಇದಾದಮೇಲೆ ನನ್ನ ತಂಗಿಗೆ ನನ್ನ ಕಳ್ಶನ ಹ್ಯಾಂಡ್ ಓವರ್ ಮಾಡಿಬಿಟ್ಟೆ, ನೀನೇ ಕಳ್ಶ ಇಟ್ಕೋ, ನಾನು ಎಕ್ಸಾಮ್ ಮುಗಿಸ್ಕೊಂಡು ಬರೋ ತನಕ ಎಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಕೊಟ್ಬಿಟ್ಟಿದ್ದೆ ಅವಳಿಗೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಲೈಕ್ ಹೂವಿಳೆ ನಾಂದಿ ಎಲ್ಲನೂ ಇರುತ್ತೆ ನಮ್ಮ ಮನೆ ಕಡೆ, ಯಾರ್ಯಾರಿಗೆಲ್ಲ ಗೊತ್ತಿರುತ್ತೆ, I think ಗೊತ್ತಾಗಿರುತ್ತೆ. ಮತ್ತು ನವಗ್ರಹ ಪೂಜೆ ಎಲ್ಲ ಇತ್ತು. ಅದಾದಮೇಲೆ ನನಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು ಗೈಸ್, ಅದೇನೋ ಲಿಟ್ರಲಿ ಗೊತ್ತಿಲ್ಲ, ಫುಲ್ ಓವರ್ ಗ್ಯಾಸ್ಟ್ರಿಕ್ ಎಲ್ಲ ಆಗಿಬಿಡ್ತು. ಸೊ ಓವರ್ ಗ್ಯಾಸ್ಟ್ರಿಕ್ಕಿಂದ ಫುಲ್ ವಾಮಿಟ್ ಎಲ್ಲ ಆಗಿಬಿಟ್ಟು ತುಂಬಾ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಚೌಟ್ರಿಲೆಲ್ಲ ವಾಮಿಟ್ ಆಗಿಬಿಟ್ಟಿತ್ತು ಲಿಟ್ರಲಿ. ನಮ್ಮ ಅಪ್ಪ ಅಮ್ಮ ನಮ್ಮ ಅಕ್ಕ ಎಲ್ಲ ತುಂಬಾ ಬೇಜಾರಾಗ್ಬಿಟ್ಟಿದ್ರು. ಸೊ ನನಗೆ ನೋಡಿ ಅದು ಒಂಥರ ಅನಿಸ್ಬಿಡ್ತು, ಓಕೆ ಫೈನ್, ನಾನೇ ಬೇಗ ಎದ್ದೊಳ್ಬೇಕು ಎದ್ದೊಳ್ಬೇಕು ಹುಷಾರಾಗಬೇಕು ಅಂತ ಎದ್ದು ಎಕ್ಸಾಮ್ಗೆ ಹೋಗಬೇಕಿತ್ತು ಬೇರೆ ಲಿಟ್ರಲಿ ಅವಾಗ ತಕ್ಷಣ ನಾನು ಬೇರೆ. ಸೊ ಅದಕ್ಕೆ ನಮ್ಮ ಅಕ್ಕ ಓ ಆರ್ ಎಸ್ ಎಲ್ಲ ತರಿಸ್ಬಿಟ್ಟು ಕೊಟ್ಟಿದ್ಲು ಪಾಪ. ಕುಡಿದು ಎನರ್ಜಿ ಬೂಸ್ಟ್ ಮಾಡ್ಕೊಂಡು ನಾನು ಹೆಂಗೋ ಓಕೆ ಫೈನ್ ಅಂತ ರೆಡಿ ಆದೆ, because ತುಂಬಾ ಸಾಕಾಗಿತ್ತು ಆವತ್ತಿನ ದಿನ ನನಗೆ. ಆ್ಯಂಡ್ ಇದು ಬಂದು ಚಪ್ರದ ಕೆಳಗೆ ಪೂಜೆ ಮಾಡ್ತಿದ್ರು. ಪೂಜೆ ಅಂದರೆ ಏನಿಲ್ಲ, ಐದು ಜನ ಮುತ್ತೈದೆಯರಿಗೆ ಕಾಲು ತೊಳಿಬೇಕಿತ್ತು ನಮ್ಮ ಅಕ್ಕ. ಸೊ ದೊಡ್ಡವ್ರಿಗೆ ಐದು ಜನ ಮುತ್ತೈದೆಯರಿಗೆ ಕಾಲು ತೊಳೆದು ಇದಾದಮೇಲೆ ಒಳಗಡೆ ಎಲ್ರಿಗೂ ಪಾನಕ ಕೋಸಂಬರಿ ಎಲ್ಲನೂ ಕೊಡ್ತಾರೆ. ಆ್ಯಂಡ್ ಎವ್ರಿಥಿಂಗ್ ನನ್ನ ಜೊತೆ ಆವಾಗ ಹುಷಾರಿಲ್ದಿದ್ದಾಗ ಲಿಟ್ರಲಿ ರಮ್ಯಾ ಅಕ್ಕ ವಾಸ್ ವಿತ್ ಮೀ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ರಮ್ಯಾ ಅಕ್ಕ, ನೀವೇನಾದ್ರು ಈ ವಿಡಿಯೋ ನೋಡ್ತಿದ್ರೆ ನಿಜವಾಗ್ಲೂ thank you ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನನಗೆ ವಾಮಿಟ್ ಮಾಡಿಬಿಡ್ತಿದ್ದೆ, because ನನ್ನ ಜೊತೆ ಅವಾಗ ಯಾರೂ ಇರಲಿಲ್ಲ, ನಾನು ಯಾರಿಗೂ ಹೇಳಿರಲಿಲ್ಲ, ಹಂಗೆ ಹೊರ್ಟೋಗ್ಬಿಟ್ಟಿದ್ದೆ ಒಬ್ಬಳೇ ನಾನು ಎದ್ದು ಸುಮ್ಮನೆ ಅಲ್ಲಿಂದ. ಆ ಪಾಪ ಅವಕ್ಕ ಹುಡ್ಕೊಂಡು ನಾನು ಬಂದಿದ್ರು ಎಲ್ಲೋದೆ ನಾನು ಅಂತ. And literally I should thank her ಅಂತ ಹೇಳ್ತೀನಿ ವಿಡಿಯೋದಲ್ಲಿ.
ಇಲ್ಲಿ ಬಂದು ಐದು ಜನ ಮುತ್ತೈದೆಯರಿಗೆ ಎಲ್ರಿಗೂ ಅರ್ಶಿನ ಕೊಟ್ಟು ಫಸ್ಟು, ಅದಾದಮೇಲೆ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ತಟ್ಟೆ ಬಟ್ಲು ಮತ್ತು ಕೋಸಂಬರಿ ಪಾನಕ ಎಲ್ಲನೂ ಕೊಡ್ತಾರೆ. ಆ್ಯಂಡ್ ನೀವೆಲ್ಲರೂ ನೋಡ್ಬೋದು, ಐದು ಜನ ದೊಡ್ಡ ದೊಡ್ಡ ಮುತ್ತೈದೆಯರಿಗೆ ಹೇಳಿದರು ಅಮ್ಮ. ಸೊ ಆದ್ದರಿಂದ ಅವ್ರಿಗೆ ಕೊಡಬೇಕು ಅಂತ. ಆಮೇಲೆ ಇಲ್ಲಿ ಅರ್ಶಿನ ಕುಟ್ಟ ಶಾಸ್ತ್ರ ಮಾಡ್ತಿದ್ರು. ಲಿಟ್ರಲಿ ಆ ಟೈಮಲ್ಲೂ ನನಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಸೊ ಆದ್ದರಿಂದ ನಾನು ಇಲ್ಲೇ ನಿಂತ್ಕೊಂಡು ಸುಮ್ಮನೆ ವೀಡಿಯೋ ಮಾಡ್ತೀನಿ, ನೀವೆಲ್ಲ ಕುಟ್ರಪ್ಪ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಪಾಪ ಕುಟ್ಟಿದ್ರು ಅವರವರೇ, ಎಲ್ಲರೂ ಬಂದಿದ್ರು ಅಷ್ಟೊತ್ತಿಗೆ.
ನಿಂತಿಲ್ವಾ? ಚೂರು ಹಿಂದೆ ಬನ್ನಿ ಪ್ಲೀಸ್.
ಓ, ನಾಳೆ ಸಂಡಿಗೆ ಅಂತೆ. ಬೇಕಾ ಸೊಂಡಿಗೆ? ಬೇಕಾ? ನಾಳೆ ಬೇಕಾ? ಓಕೆ. ನೋಡಿ ಗೈಸ್, ಯಾರ್ ಫ್ಯಾನ್ ಬಂದಿದ್ದಾರೆ?
ಅದು ತೆಗೆದು ಸಂಡಿಗೆ ಒಂದೆರಡು ಶಾಸ್ತ್ರಕ್ಕೆ ಇಡ್ಬೇಕು. ಏಯ್, ಒಂಚೂರು ತಗೊಂಬ ಅಕ್ಕಿ ಹಿಟ್ಟು ತಗೊಂಬ, ಒಂಚೂರು ಅಕ್ಕಿ ಹಿಟ್ಟು ತಗೊಂಬ.
ಏನ್ ತಗೊಂಬರ್ಲಿ?
ಇದು ಇದು ಸೇರಿಸ್ಬಿಟ್ಟು ಒಂದೆರಡು ಸಂಡಿಗೆ ಇಟ್ಟು ಅದು ಕುಂಕುಮ ಇಡು.
ರುಬ್ಬಿಟ್ಟು ಮನೆಯಲ್ಲ ಚಪಾತಿ ಮಾಡ್ಕೊ.
ಯಾರು ಬೀಗರು ಕೊಡ್ಬೇಕಾ?
ಬರೀ ಚಪಾತಿ ಮಾಡ್ಬೇಕು ಅದೇ ಹಿಟ್ಟಲ್ಲಿ.
ಅಂತ ಹಿಂದಿನ ಕಾಲದಾಗೆಲ್ಲ ಬೇಯಿಸ್ಬಿಟ್ಟು ಮಾಡೋರಲ್ಲ, ಅದಕ್ಕೋಸ್ಕರ.
ಡ್ಯೂಟಿ ಅಡುಗೆ ಫಸ್ಟ್ ಡೇ ಚಪಾತಿ ಅದೇ ಎತ್ತಲ್ಲೇ ಮಾಡ್ಕೊಡು. ನೀವು ನೀವು ಅತ್ತೆ ಮಾವಂಗ ಅದ್ರಲ್ಲೇ, ನಿನ್ ಗಂಡಂಗೂ. ಅವಳು ಬೇಕಲ್ಲ, ಅವ್ರ ಅತ್ತೆ ಮಾವ ಮಾಡ್ಕೊತಾಳೆ, ಗಂಡಿಗೆ ಮಾತ್ರ ಮಾಡ್ಕೊಡಲ್ಲ.
ಇಲ್ಲಿ ಬಂದು ನಾಂದಿ ಆಗ್ತಿತ್ತು, ಹೋಮ ನಡೀತಿತ್ತು. ಆ್ಯಂಡ್ ಅಪ್ಪನ ಪಕ್ಕ ಕೂತಿರೋರು ಅಪ್ಪನ ಚಿಕ್ಕಪ್ಪ, ಅಂದರೆ ನಮ್ಮ ತಾತನ ತಮ್ಮ ಕೂತಿದ್ರು. ಅವರು ಕೂಡ ಪಾಪ ಆಗ್ತಿರಲಿಲ್ಲ ಕೆಳಗೆ ಕೂರ್ಲಿಕ್ಕೆ, ಆದರೂ ಪಾಪ ನಮ್ಮ ಪಪ್ಪನ ಪಕ್ಕ ಕೂತಿದ್ರು. ಆ್ಯಂಡ್ ನನ್ನ ತಂಗಿ ಗ್ರೀಷ್ಮ, ರಮ್ಯಾ ಅಕ್ಕ ಎಲ್ಲ ಇದ್ದರು.
ಹಾಯ್ ಗೈಸ್, ಫೈನಲಿ ರೆಡಿಯಾಗಿ ಫುಲ್ ಶಿಸ್ತಾಗಿ ಬಂದಿದ್ದೀನಿ. ಆ್ಯಂಡ್ ನನಗೆ ಹೋದ್ಲು. ಮೇನ್ ಗೆಸ್ಟ್ ಪರಿ. ನಾಳೆ ಏನ್ ಮಾಡ್ತೀಯ ಪರಿ?
ಯಾರಿಗೆ?
ಹಾ, ಯಾರಿಗ್ ಮಾಡ್ಕೊಡ್ತೀಯ ಹೇಳು?
ನಮ್ಮ ಯಜಮಾನ್ರಿಗೆ.
ಅವ್ರ ಯಜಮಾನ್ರಿಗೆ ಮಾಡ್ಕೊಡಲ್ಲ, ಅವ್ರ ಅತ್ತೆ ಮಾಡುವಂಗ್ ಮಾಡ್ಕೊಡ್ತಾಳಲ್ಲ.
ಇಲ್ಲ, ಅವ್ರಿಗೆ ಮಾಡ್ಕೊಡ್ತೀನಿ.
ಬೊಬ್ಬ.
ಅವ್ರ ಅತ್ತೆ ಮಾವ ಗಂಡ ಹೆಂಗ್ ಬೇಕಾದ್ರೂ ತಿಂತಾನೆ. ಅವ್ರ ಅತ್ತೆ ಮಾವನ ಫಸ್ಟ್ ಟ್ರಯಲ್ ಅವನ್ಗೆ.
ಹ್ಮ್. ಆಮೇಲೆ.
ಪ್ರಯೋಗ, ಫಸ್ಟ್ ಪ್ರಯೋಗ ಅವನು.
ಇಲ್ಲ ಆದ ತಕ್ಷಣ ಎಲ್ಲರ ಮುತ್ತೈದೆಯರಿಗೂ ಚಗ್ಲಿ ತಂಬಿಟ್ಟು, ಕೋಸಂಬರಿ, ಪಾನಕ ಎಲ್ಲನೂ ಕೊಟ್ಟಿದ್ವಿ. ಇದಾದ ತಕ್ಷಣ ನಾನು ಇಲ್ಲಿಂದ ಎಕ್ಸಾಮ್ಗೆ ಹೊರಟ್ಬಿಡ್ತೀನಿ, ನೀವೇ ನೋಡಿ.
Ruchi, all the best.
And ನಾನು ಇಲ್ಲಿಂದ ಎಕ್ಸಾಮ್ಗೆ ಹೊರಟೆ. ಪಾಪ ನನ್ನ ತಂಗಿ ಸ್ವಲ್ಪ ವೀಡಿಯೋ ಮಾಡಿದ್ಲು, ನಾನು ಏನೂ ಹೇಳೇ ಇರಲಿಲ್ಲ ಅವಳಿಗೆ, ಆದರೂ ಪಾಪ ವೀಡಿಯೋ ಮಾಡಿದ್ಲು. ಆ್ಯಂಡ್ ಇದಾದಮೇಲೆ ಊಟದ್ದು ಸ್ವಲ್ಪ ವೀಡಿಯೋ ಮಾಡಿದ್ದಾರೆ. ಸಂಜೆ ವರಪೂಜೆಲಿ ಸಿಕ್
ನಮ್ಮ ಕಡೆ ದೇವ್ರ ಸಮಾರಾಧನೆಗೆ ಇದು ಮಿಕ್ಸೆಡ್ ತರಕಾರಿಯ ಚಿತ್ರಾನ್ನ, ಹಪ್ಪಳ, ಆಮೇಲೆ ಉಪ್ಪು, ಉಪ್ಪಿನಕಾಯಿ, ಎರಡು ಕೋಸಂಬರಿ, ಅದು ಕ್ಯಾರೆಟ್ ಪಲ್ಯ, ಇನ್ನೊಂದು ಯಾವ ಪಲ್ಯ ಅಮ್ಮ ಅದು? ಸೀಮೆ ಬದನೆಕಾಯಿ ಪಲ್ಯ, ಇದು ಪಾಯಸ, ತೊವ್ವೆ, ಅನ್ನ. To be to be continued.
Will do.
ಮದುವೆ ಆಗೋಗ್ಬಿಡುತ್ತೆ.
ನೋಡಿ, ಪರಿಣಿತ ಅವ್ರ ಮದ್ವೆ.
ಸೊ ಅಷ್ಟೇ, ದೇವ್ರ ಸಮಾರಾಧನೆ, ನಾಂದಿ, ಹೂವಿಳೆ ಎಲ್ಲನೂ ಮುಗೀತು. ಅದಾದಮೇಲೆ ಊಟ ಮುಗಿಸಿ ಇವರೆಲ್ಲ ಸಂಜೆ ಮೇಕಪ್ಪಿಗೆ ಕೂತ್ಕೊಂಡಿದ್ರು. ನಮ್ಮ ಮೇಕಪ್ ಬಂದು ಯಶೋಧ ಅಕ್ಕ ಮಾಡಿದ್ದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Lots of love. Next ವರಪೂಜೆ ವರಪೂಜೆ ವ್ಲಾಗ್ ಬರುತ್ತೆ ನೆಕ್ಸ್ಟ್. ಅಂಟಿಲ್ then subscribe ಮಾಡಿ. Lots of love.